ನೋಡಿ ಫ್ರೆಂಡ್ಸ್, ಗೆದರೆ ಬೆಟ್ಟ ರಂಗನಾಥ ಸ್ವಾಮಿ ಗುಹೆ ದೇವಸ್ಥಾನಕ್ಕೆ ಈಗ ಹತ್ತಿಕೊಂಡು ನಾವು ಹೋಗುತ್ತಿದ್ದೇವೆ ಗುಹೆ ಒಳಗೆ, ದೇವಸ್ಥಾನದ ಒಳಗೆ. ನೋಡಿ ಫ್ರೆಂಡ್ಸ್, ಪಕ್ಕದಲ್ಲಿ ಬಿಕ್ಕೆ ಹಣ್ಣಿನ ಗಿಡ, ಸೀತಾಫಲದ ಗಿಡ, ಪ್ರಕೃತಿ ತುಂಬ ಹಸಿರಾಗಿದೆ. ಮಳೆಗಾಲ ಆಗಿರುವುದರಿಂದ ಈಗ ನಾವು ಹತ್ತಿಕೊಂಡು ಆಗಸ್ಟ್ ಹದಿನೈದನೇ ತಾರೀಕು ರಂಗನಾಥ ಸ್ವಾಮಿ ದೇವಾಲಯದ ಗುಹೆಯನ್ನು ನಿಮಗೆ ತೋರಿಸಲು ನಾನು ಹೋಗುತ್ತಿದ್ದೇನೆ ನೋಡಿ.
ಇನ್ನೇನು ಹೋಗ್ತಾವೆ ಕರ್ಸಿದ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇದೇ ರಂಗನಾಥ ಸ್ವಾಮಿ ಗುಹೆ. ಹಾಂ.
ನೋಡಿ ಫ್ರೆಂಡ್ಸ್, ಇದೇ ರಂಗನಾಥ ಸ್ವಾಮಿ ಗುಹೆ ದೇವಸ್ಥಾನ. ದೇವಾಲಯದ ಒಳಗಡೆ ಹೋಗುತ್ತಿದ್ದೇವೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊನ್ನೆ ನಾನು ವಿಡಿಯೋ ಮಾಡಿದ್ದೆ ಗೆದರೆ ಬೆಟ್ಟದಲ್ಲಿರೋ ಗವಿ ಗಂಗಾಧರೇಶ್ವರ ಸ್ವಾಮಿ ಬಗ್ಗೆ, ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ. ಹ್ಞೂ
ಇಲ್ಲೊಬ್ಬ ಸಾಧುಗಳಿರ್ತಾರೆ, ಅವರು ಭಿಕ್ಷೆಗೆ ಅಂತ ಗೆದರೆ ಊರಿಗೆ ಹೋಗಿ ಅಲ್ಲೊಬ್ಬ ಸುಂದರವಾದ ಹೆಣ್ಣನ್ನು ನೋಡಿ ವಶೀಕರಣಕ್ಕೆ ಅಂತ ಎಣ್ಣೆ ಹಾಕಿ ಬರ್ತಾರೆ.
ಹ್ಞೂ ಹ್ಞೂ
ಆ ಎಣ್ಣೆ ತಗೊಂಡವರು ಏಳು ಜನ ಅಣ್ಣ ತಮ್ಮಂದಿರು ಗಾಡಿಗಳಿಗೆ ಬಂಡಿಗಳು ಚಕ್ರಕ್ಕೆ ಹಾಕ್ತಾರೆ. ಆಮೇಲೆ ಆ ಬಂಡಿಗಳು ಬಂದು ಈ ಗುಹೆಯಲ್ಲಿ ಬಿದ್ದಾಗ ನೋಡಿ, ಆ ಸ್ವಾಮೀಜಿ ಹಿಂಗೆ ಹೋಗಿ ಗುಹೆಯಲ್ಲಿ ತೂರ್ಬಿಟ್ಟು ಹಿಂಗೆ ಹೋಗಿ ತೂರೋದ್ರು ಅಂತ ಒಂದು ಚರಿತ್ರೆ ಇದೆ ಈ ಗುಹೆ ಬಗ್ಗೆ. ಈ ಗುಹೆ ಬಗ್ಗೆ ಒಂದು ಚರಿತ್ರೆ ಇದೆ ನೋಡಿ, ಹೋಗ್ತಾ ಇದ್ದೀನಿ ನೋಡಿ.
ನೋಡಿ, ಇದೇ ಸಾಧುಗಳದ್ದು ಮಂತ್ರದಂಡ ಇದು. ನೋಡಿ, ಎಲ್ಲ ಬಾವಲಿಗಳೆಲ್ಲ ಇದೆ. ಹಾಸನದಿಂದ ತೂರೋಗಿರೋದು. ನೋಡಿ, ಅಲ್ಲೆಲ್ಲ ಬಾವಲಿಗಳೆಲ್ಲ ಇದೆ. ಅಲ್ಲಿಂದ ಹಂಗೆ ತೂರಿ ಆ ಸಾಧು ತಪ್ಪಿಸ್ಕೊಂಡು ಹೋಗಿದೆ ಅಂತ ಒಂದು ಚರಿತ್ರೆನೇ ಇದೆ ಮುನ್ನೂರು ವರ್ಷಗಳ ಹಿಂದೆ. ನೋಡಿ, ಬಾವಲಿಗಳೆಲ್ಲ ಇದೆ. ಅಲ್ಲಿಂದ ಸುಂದರ ತೂರೋಗಿರೋದು. ಇದೇ ಆ ಸಾಧುದ ಮಂತ್ರದಂಡ ಇದು. ಸರಿ, ಓಕೆ, ಬಾಯ್ ಫ್ರೆಂಡ್ಸ್.